ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ಭಾಗ್ಯಗೆ ಬಿಗ್ ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ರೆಡಿ ಆಗಿದ್ದಾಳೆ ಶ್ರೇಷ್ಠ. ಹಾಗಾದರೆ ಇತ್ತ ಕಡೆ ತನ್ವಿ ಕೂಡ ನಿಜವಾಗ್ಲೂ ಎಲ್ಲರ ಮುಂದೆ ಇನ್ಸಲ್ಟ್ ಆಗ್ತಿದ್ದಾಳೆ. ಇದರಿಂದ ತನ್ವಿ ಏನು ಮಾಡಬಹುದು? ಈ ಕಡೆ ತಾಂಡವ್ ದಿಲ್ ಖುಷಿಯಾಗಿರೋದು ಯಾಕೆ? ಇತ್ತ ಕಡೆ ಕನಿಕಾಗೆ ಗ್ರಹಚಾರ ಬಿಡಿಸಿದ್ಲ ಭಾಗ್ಯ, ಏನಾಯಿತು ಏನು ಕತೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕನ್ನಿಕಾ ತನ್ನ ಆಫೀಸ್ ಒಂದು ಕ್ಯಾಬಿನ್ಗೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರನ್ನ ಕೂಡ ಕರೆಸ್ಕೊಂಡಿದ್ದೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲ ಇನ್ಸಲ್ಟ್ ಮಾಡ್ತಿದ್ದಾಳೆ. ಈ ಕಡೆ ತನ್ನ ಸೊಸೆ ತಪ್ಪೇ ಮಾಡಿಲ್ಲ, ನನ್ನ ಸೊಸೆ ಅಂತ ತಪ್ಪು ಮಾಡೋವಳಲ್ಲ, ಇದೆಲ್ಲ ನಿಂದೇ ಕಿತಾಪತಿ, ನನ್ನ ಸೊಸೆ ವಿರುದ್ಧ ನೀನು ಇಲ್ಲದೇ ಇರ್ತಕ್ಕಂಥದ್ದೆಲ್ಲ ಆಪಾದನೆ ಹಾಕಿ ಪಿತೂರಿ ಮಾಡಿ ನನ್ನ ಸೊಸೆನ ಕೆಲಸದಿಂದ ತೆಗ್ದಿದ್ಯಾ, ಮೋಸಗಾತಿ ನೀನು ಅಂತ ಹೇಳ್ತಿದ್ರೆ, ಮೋಸಗಾತಿ ನಾನು ಯಾಕಾಗಲಿ, ನಿಜವಾಗ್ಲೂ ಅವಳೇ ಕಳ್ಳಿ ಅಂತ ಒಪ್ಕೊಂಡಿದ್ದಾಳೆ ಅಂದಮೇಲೆ ಕಳ್ಳತನ ಯಾರು ಮಾಡ್ತಾರೋ ಅವರೇ ಒಪ್ಕೊಂಡ್ಮೇಲೆ ಇನ್ನೇನಿದೆ. ಹಾಗೆ ಭಾಗ್ಯ ತಾನು ಮಾಡಿದ್ದ ತಪ್ಪನ್ನು ತಾನೇ ಒಪ್ಕೊಂಡಿದ್ದಾಳೆ ಅಂದಮೇಲೆ ಅವಳೇ ತಾನೇ ಅಪರಾಧಿ ಅಂತ ಹೇಳಿ ಹೇಳ್ತಿದ್ದಾರೆ ಕನ್ನಿಕಾ. ಇಲ್ಲ ನನ್ನ ಸೊಸೆ ಅಂತ ಕೆಲಸ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ರೆ ಎಷ್ಟು ಬಾರಿ ಹೇಳಿದ್ದೇನೆ ಹೇಳ್ತೀರ ರೀ, ಆಲ್ರೆಡಿ ಅವಳು ತಪ್ಪು ಮಾಡಿದಾಳೆ ಅಂತ ಪ್ರೂವ್ ಆಗಿದೆ. ಜೊತೆಗೆ ಯಾಕೆ ಇಷ್ಟೊಂದೆಲ್ಲ ಒತ್ತಾಯಕವಾಗಿ ಬರ್ತಾ ಇದ್ದೀರಾ? ಹೋ ಸೊಸೆ ಒಂದು ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ರಿ, ಯಾಕೆ ಈಗ ಖರ್ಚಿಗೆ ಪಾಪ ಕಾಸಿಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಈ ರೀತಿ ಭಾಗ್ಯನ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ ಅಂತ ಭಿಕ್ಷೆ ಬೇಡೋಕೆ ಬಂದಿದ್ರ ಅಂತೆಲ್ಲ ಮಾತನಾಡ್ತಿದ್ದಾರೆ. ಈ ರೀತಿ ಎಲ್ಲ ಮಾತಾಡ್ಬೇಡ, ಆಮೇಲೆ ಖಂಡಿತ ಸುಮ್ಮನೆ ಬಿಡೋದಿಲ್ಲ ನಾನು, ನಿನಗೆ ಸರಿಯಾಗಿ ಶಾಸ್ತಿ ಮಾಡಿಬಿಡ್ತೀನಿ ಅಂತ ಕುಸುಮ ಅವ್ರು ಹೇಳ್ತಿದ್ರೆ. ಆಗಿಂದ ಸೇಮ್ ಡೈಲಾಗ್ ಹೊಡಿತಾನೆ ಇದ್ದೀರಾ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ, ಸಾಕು ಸುಮ್ಮನೆ ಕೇಳಿ ಕೇಳಿ ಸಾಕಾಗೋಗಿದೆ, ಇಷ್ಟೊಂದು ಇರಿಟೇಟ್ ಮಾಡಬೇಡಿ ಅಂತ ಹೇಳ್ತಿದ್ದಾಳೆ ಕನ್ನಿಕಾ. ಜೊತೆಗೆ ಈ ಕಡೆ ನೋಡಿ, ನಾನು ಯಾವುದೇ ಡಿಸಿಷನ್ನ ಕೂಡ ನಾನು ತಗೊಳ್ಳೋದಿಲ್ಲ, ಈಗ ನಿಮಗೆ ಬಿಡ್ತೀನಿ ಗೈಸ್, ನೀವು ಏನು ಹೇಳ್ತೀರೋ ಅದಕ್ಕೆ ನಾನು ಓಕೆ ಹೇಳ್ತೀನಿ. ಈಗ ನೋಡಿ, ಇವರ ಸೊಸೆ ಭಾಗ್ಯನ ಕೆಲ್ಸಕ್ಕೆ ತಗೋಬೇಕು ಅಂತ ಇವರು ಇಲ್ಲಿಗೆ ಬಂದು ಕೇಳ್ಕೊತಿದ್ದಾರೆ. ಈ ಕಡೆ ಭಾಗ್ಯ ನಮ್ಮ ಹೋಟೆಲ್ಗೆ, ನಮ್ಮ ಅಣ್ಣ ಇಷ್ಟು ಕಷ್ಟಪಟ್ಟು ಕಟ್ಟಿರ್ತಕ್ಕಂಥ ಹೋಟೆಲ್ಗೆ ನಿಜವಾಗ್ಲೂ ಕೂಡ ಕೆಟ್ಟ ಹೆಸರು ಬರುವ ಹಾಗೆ ಮಾಡಿದ್ದಾರೆ. ಆ ಒಂದು ಜಾಗದಲ್ಲಿ ಆ VIP ಬದಲಾಗಿ ಬೇರೆಯವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನು ಮಾಡಬೇಕಿತ್ತು? ಇವರ ಸೊಸೆ ಮಾಡಿರೋ ಕೇರ್ಲೆಸ್ನೆಸ್ಸಿಂದ ಬೇರೆಯವರ ಜೀವ ಕೂಡ ಹೋಗ್ಬೋದಿತ್ತು. ಅಡುಗೆನ ತುಂಬ ಕೇರ್ಲೆಸ್ ಆಗಿ ಮಾಡಿ ಮತ್ತೊಬ್ಬರು ಜೀವದ ಜೊತೆ ಆಟ ಆಡೋ ಒಂದು ಹೆಣ್ಮಗಳು, ಇಂಥವಳನ್ನ ನಾವು ಕೆಲ್ಸಕ್ಕೆ ತಗೋಬೇಕಾ? ಜೊತೆಗೆ ನಮ್ಮ ಒಂದು ಹೋಟೆಲ್ಗೆ ಒಂದು ಪ್ರಾಂಪ್ಟಾಗಿ ಇಲ್ಲದೆ ತನಗೆ ಹೇಗೆ ಬೇಕೋ ಹಾಗೆ ಬೇಕಾಬಿಟ್ಟಿ ಬೇಜವಾಬ್ದಾರಿತನದಿಂದ ವರ್ತಿಸೋ ಆ ಭಾಗ್ಯ ನಮ್ಮ ಒಂದು ಹೋಟೆಲ್ಗೆ ಬೇಕಾ ಅಂತ ಕೇಳ್ತಿದ್ದಾರೆ. ಇವ್ರು ಏನು ಹೇಳ್ತಾರೋ ಅದ್ರ ಮೇಲೆ ನನ್ನ ಡೆಸಿಷನ್ ಅಂತ ಕನಿಕಾ ಹೇಳ್ತಾರೆ. ಅಲ್ಲೇ ಕಣ್ಸನ್ನೆ ಮಾಡ್ತಾರೆ ತನ್ನ BAಗೆ ಕಡೆ ಬೇಡ ಅಂತ ಅವರಿಂದ ಸೌಂಡ್ ಬರ್ತಿದ್ದಾಗೆ ಇಡೀ ಆಫೀಸ್ನವರು ಬೇಕಾಗಿಲ್ಲ ಅಂಥವ್ರು ಯಾಕೆ ಬೇಕು, ಬೇಜವಾಬ್ದಾರಿಯಿಂದ ಕೆಲಸ ಮಾಡೋರ ಅವಶ್ಯಕತೆ ಇಲ್ಲ. ಜೊತೆಗೆ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂದಮೇಲೆ ಬದುಕೋದಕ್ಕೆ ಕಷ್ಟಪಡಲಿ ಬಿಡಿ, ಅನುಭವಿಸ್ಲಿ ಬಿಡಿ, ಬೀದಿಗೆ ಬರಲಿ ಬಿಡಿ ಅಂತೆಲ್ಲ ಮಾತನಾಡ್ತಿದ್ದಾರೆ. ಈ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಇದು ತುಂಬ ಅತಿ ಆಯಿತು ಅಂತ ಹೇಳ್ತಿದ್ದಾರೆ. ಈ ಕಡೆ ಕನ್ನಿಕಾ ಅಂತೂ ತುಂಬ ನೀವೆಲ್ಲ ತುಂಬ ಚೆನ್ನಾಗಿ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತೀರಾ, ನೀವೆಲ್ಲ ತುಂಬ ಬುದ್ಧಿವಂತರು, ಕರೆಕ್ಟಾಗಿ ಡಿಸೈಡ್ ಮಾಡಿದ್ರೆ ಗೊತ್ತಾಯ್ತಾ ಈ ಕಡೆ ಭಾಗ್ಯನ ಕೆಲ್ಸಕ್ಕೆ ತಗೋಬೇಕೋ ಬೇಡವೋ ಅಂತ ಅಂತ ಹೇಳಿ ಕನ್ನಿಕಾ ಹೇಳ್ತಿದ್ರೆ, ನನ್ನ ಸೊಸೆ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಿನ್ನ ಪಿತೂರಿಗೆ ಅವಳು ಬಲಿಯಾಗಿರೋದು, ನೀನು ಸುಮ್ಮನೆ ರಿವೆಂಜ್ ತೊಗೊಳೋಕೆ ಇಷ್ಟೆಲ್ಲ ಮಾಡ್ತಿದ್ಯಾ, ನಿನ್ನ ದ್ವೇಷಕ್ಕೆ ನನ್ನ ಸೊಸೆಯ ಒಂದು ಬದುಕಿ ಬಲಿ ಆಗ್ತದೆ ಅಂತ ಹೇಳಿ ಇಲ್ಲಿ ಕುಸುಮವರು ಹೇಳ್ತಿದ್ದಾಗೆ ನಿಮ್ಮನ್ನ ಹೀಗೆ ಬಿಟ್ಟರೆ ಸುಮ್ಮನೆ ಇರೋದಿಲ್ಲ, ತುಂಬ ಮಾತಾಡ್ತಾನೆ ಇರ್ತೀರ ಅಂತ ಹೇಳಿ ಈ ಕಡೆ ಎಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಕುಸುಮವರು ಏನು ಮಾಡ್ತಿದ್ಯಾ ಅಂದಾಗ ನನ್ನ ಆಫೀಸ್ಗೆ ಬಂದು ನನಗೆ ಇಷ್ಟೆಲ್ಲ ಮಾತಾಡ್ತೀರ, ಮೊದಲು ಗೊತ್ತಿರಬೇಕಿತ್ತು ಹೇಗೆ ಬಿಹೇವ್ ಮಾಡ್ತಾರೆ ಇವರು ಅಂತ, ಬಿಹೇವ್ ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಿದ್ದ ಮೇಲೆ ಮಾತಾಡಬೇಕಿತ್ತು ನೀವು ಅಂತ ಹೇಳಿ ಕುಸುಮ ಅವ್ರನ್ನ ಎಳ್ಕೊಂಡು ಹೊರಗಡೆ ದಬ್ಬೋಕೆ ಬರ್ತಿದ್ದಾಗೆ ದೊಡ್ಡವ್ರ ಜೊತೆ ಈ ರೀತಿ ನಾನು ನಡ್ಕೊಳ್ಳೋದು, ದೊಡ್ಡವ್ರ ಜೊತೆ ಹೇಗೆ ನಡ್ಕೋಬೇಕು ಅಂತ ಗೊತ್ತಾಗೋದಿಲ್ವಾ ಅಂದಾಗ ನಿಮಗೆ ಮೊದಲು ಯಾರ ಜೊತೆ ಹೇಗೆ ನಡ್ಕೋಬೇಕು ಅಂತ ಗೊತ್ತಾಗಬೇಕಿತ್ತು. ಹೇಳದ್ನಲ್ವಾ ನಾನು ಹೇಗೆ ಎಂತು ಅಂತ ಗೊತ್ತಿದ ಮೇಲೆ ನನ್ನ ಹತ್ರ ಹೇಗೆ ನಡ್ಕೊಂಡ್ರೆ ಏನು ಆಗ್ಬೋದು ಅನ್ನೋ ಪಾಸಿಬಿಲಿಟೀಸ್ನ ಕೂಡ ಯೋಚನೆ ಮಾಡಬೇಕಿತ್ತು. ಅದಕ್ಕೋಸ್ಕರನೇ ಹೇಳೋದು, ಸ್ವಲ್ಪ ಥಿಂಕ್ ಮಾಡಿ ನನ್ನ ಹತ್ರ ಮಾತಾಡೋಕೆ ಬರಬೇಕಿತ್ತು ಅಂತ ಹೇಳಿ ಇಷ್ಟೇ ಅಲ್ಲ ಅಂತ ಹೇಳಿ ಫುಲ್ ಡಾನ್ ಅಂತ ಹೇಳಿ ಕುಸುಮ ಅವ್ರನ್ನ ನೂಕೆ ಬಿಡ್ತಾರೆ. ಇನ್ನೇನೋ ಬೀಳಬೇಕು ಅಷ್ಟರಲ್ಲಿ ಭಾಗ್ಯ ಬಂದು ಹಿಡ್ಕೊಂಡಿದ್ದ. ತನ್ನ ಅತ್ತೆಗಾಗಿರೋ ಅವಮಾನಕ್ಕೆ ಈ ಕಡೆ ಕನಿಕಾ ನೀನು ತುಂಬ ಅತಿಯಾಗಿ ನಡ್ಕೋತಿದ್ಯಾ ಅಂದಾಗ ಏನು ಅತಿಯಾಗಿ ನಡ್ಕೋತಾ ಇದ್ದೀನಿ, ಪಾಪ ಸೊಸೆನ ಕೆಲ್ಸಕ್ಕೆ ತಗೊಳ್ಳಿ ಅಂತ ಬೇಡ್ಕೊಳ್ಳೋಕೆ ಬಂದಿದ್ದಾರಲ್ವ ಭಿಕ್ಷುನ ಅಂತಿದ್ರೆ ಈ ರೀತಿ ಎಲ್ಲ ಮಾತನಾಡಬೇಡ ಅಂತ ಹೇಳ್ತಿದ್ದಾರೆ. ಏನು ಮಾತಾಡಬಾರ್ದು, ಆ ರೀತಿ ಇದ್ದಿದ್ರೆ ನಿಮ್ಮ ಅತ್ತೆ ಮಾವನ ನೀನು ಕಳಿಸ್ಲೇಬಾರ್ದಿತ್ತು, ತುಂಬ ಚೆನ್ನಾಗಿದೆ ನಿಂದು, ನಿಮ್ಮ ಅತ್ತೆ ಮಾವನ ಕಳಿಸಿ ಭಿಕ್ಷೆ ಬೇಡಿಸ್ತಾ ಈ ರೀತಿ ಎಲ್ಲ ಮಾತನಾಡ್ತಿದ್ಯಲ್ಲ ಅಂದಾಗ ಸುಮ್ಮನೆ ವಿನಾಕಾರಣ ಮಾತಾಡಬೇಡ, ನಾನು ಇಲ್ಲಿಗೆ ಬಂದಿದ್ದೆ ನನ್ನ ಅತ್ತೆ ಮಾವನ ಜೊತೆ ನೀನು ಎಷ್ಟು ಚೀಪಾಗಿ ನಡ್ಕೋಬಹುದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಮನುಷ್ಯತ್ವನೇ ಇಲ್ಲದೆ ನಿನಗೆ ಹೇಗೆ ಬೇಕು ಹಾಗೆ ನಡ್ಕೋತೀಯ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಅಂತ ಕೂಡ ಗೊತ್ತು, ಅದಕ್ಕೆ ಅಂತಾನೆ ಇಲ್ಲಿಗೆ ನಾನು ಬಂದಿದ್ದು ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಿದ್ದಾರೆ. ನನ್ನ ಅತ್ತೆ ಮಾವಂಗೆ ಈ ರೀತಿ ಅವಮಾನ ಮಾಡಿದ್ರೆ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ನನ್ನ ಕೆಲಸದವಳಾಗಿ ನನಗೆ ವಾಯ್ಸ್ ಜೋರು ಮಾಡಿ ಮಾತಾಡ್ತೀಯಾ ಅಂದಾಗ ನಿನಗೆ ನಾನು ಕೆಲಸದವಳು ಇರ್ಬೋದು, ಆದರೆ ನನ್ನ ಅತ್ತೆ ಮಾವನಿಗೆ ನಾನು ಮಗಳು ಸಮಾನ, ಅವ್ರ ಮನಸ್ಸಿಗೆ ಹರ್ಟ್ ಆದರೆ ಖಂಡಿತ ಅದನ್ನು ನಾನು ಸಹಿಸೋದಿಲ್ಲ ಅಂತಾರೆ. ಹೌದು ಹೌದು, ಇಡೀ ಕುಟುಂಬನೇ ಗತ್ಕೆಟ್ಟು ಬಂದದ. ನಿಜ ಹೇಳಬೇಕು ಅಂದರೆ ಕೆಲಸ ಇಲ್ಲದಿದ್ದವರು ಎಲ್ಲ ಹುಡ್ಕೊಂಡು ಕೆಲಸ ಮಾಡಿ ಜೀವನ ಸಾಕ್ತಾರೆ, ಆದರೆ ನಿಮ್ಗೆ ಅದು ಕೂಡ ಯೋಗ್ಯತೆ ಇಲ್ವಲ್ಲ, ಅದಕ್ಕೆ ಗತಿಕೆಟ್ಟವರಾಗಿ ನೀವು ಮರ್ಯಾದೆ ಕೂಡ ಬಿಟ್ಟು ಬಂದಿದ್ದೀರಾ ಅಂತ ಹೇಳ್ತಿದ್ದಾಗ ಈ ಕಡೆ ಭಾಗ್ಯಗೆ ಸಿಟ್ಟು ಎಲ್ಲಿರುತ್ತೋ ಕನ್ನಿಕ ಕೆನ್ನೆಗೆ ರೊಪ್ಪ ಅಂತ ಹೇಳಿ ಬಾರಿಸ್ತಾರೆ. ಈ ಕಡೆ ಎಲ್ಲರೂ ಕೂಡ ಮೌನ ವಹಿಸಿದ್ದಾರೆ ಆಫೀಸಲ್ಲಿ. ಎಲ್ಲರೂ ಮುಂದೆ ಕೂಡ ಈ ಕಡೆ ಕನಿಕಾಗೆ ಅವಮಾನ ಆಗಿದೆ. ಅವಮಾನ ಆದರೂ ಮೀಸೆ ಮನೆಗೆ ಬಿದ್ದರು ಮಾಡಾಕಿಲ್ಲ ಅನ್ನೋ ಜಾತಿಗೆ ಸೇರಿದ ಕನಿಕಾ ನನಗೆ ಹೊಡಿತೀಯ ಹಾಗೆ ಹೀಗೆ ಅಂತಿದ್ರೆ ಹೊಡಿಯೋದ ನಮ್ಮ ಅಕ್ಕ ಏನು ಗೊತ್ತಾ, ಎಲ್ಲರ ಜೊತೆ ಈ ರೀತಿ ಬಿಹೇವ್ ಮಾಡೋದಿಲ್ಲ, ಆದರೆ ನಿನ್ನಂಥ ಕುತಂತ್ರಿ ನರಿಬಿದ್ದಿಯವ್ರ ಜೊತೆ ನನ್ನ ಅಕ್ಕ ಹೀಗೇನೆ ಬಿಹೇವ್ ಮಾಡೋದು, ಗೊತ್ತಿರ್ಬೇಕಲ್ವಾ ನಿನ್ಗೆ ಆಲ್ರೆಡಿ ಅಂತ ಪೂಜಾ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಸಿಂಹ ಯಾವತ್ತೂ ಎದುರಿಗೆ ಹೋರಾಟ ಮಾಡುತ್ತೆ ಇರುತ್ತೆ, ಕುತಂತ್ರ ಎಲ್ಲ ಮಾಡೋದಿಲ್ಲ, ನಿನ್ನಂಥ ನರಿಗಳೇ ಈ ರೀತಿ ಕುತಂತ್ರನ ಮಾಡೋದು ಅಂತ ಭಾಗ್ಯ ಹೇಳ್ತಾರೆ. ಮಾತನ್ನ ಹಿಡ್ತಾ ಇಟ್ಕೊಂಡು ಮಾತಾಡು, ಏನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ಯಲ್ಲ ಅಂತ ಹೇಳಿ ಕನ್ನಿಕಾ ಜೋರು ಮಾಡಿ ಮಾತನಾಡ್ತಾ ಇದ್ರೆ ಈ ಕಡೆ ಏನು ಎಲ್ಲರೂ ಕೂಡ ಸ್ಕ್ರೀನ್ ಪ್ಲೇ ಬರ್ಕೊಂಡು ಡ್ರಾಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಯಾವ್ಯಾವ ಫಿಲಿಮಿಂದ ಯಾವ್ಯಾವ ಒಂದು ಡೈಲಾಗ್ಸ್ ಎತ್ಕೊಂಡು ಬಂದಿದ್ರ ಅಂತ ಹೇಳಿ ಗೇಲಿ ಮಾಡ್ತಿದ್ದಾರೆ. ಈ ಕಡೆ ಇನ್ನೂ ಕೂಡ ಯಾಕೆ ನಿಂತಿದ್ಯಾ, ಯಾಕೆ ನಿನಗೂ ಕೂಡ ಕೆಲಸ ಬೇಕು ಅನ್ನೋ ಭಿಕ್ಷೆಗೆ ಬಂದಿದ್ಯಾ ಅಂದಾಗ, ನಾನು ಇಲ್ಲಿಗೆ ನಿನ್ನ ಕೆಲಸ ಮಾಡೋದಕ್ಕೆ ಬಂದಿಲ್ಲ, ಅವತ್ತೇ ನನ್ನ ಕೆಲಸ ಬೇಡ ಅಂತ ಹೇಳಿ ಹೋಗಾಯಿತು. ನನ್ನ ಅತ್ತಿ ಮಾವನ ಕರ್ಕೊಂಡು ಹೋಗೋದಕ್ಕೆ ಅಂತ ನಾನು ಇಲ್ಲಿಗೆ ಬಂದಿದ್ದು, ನಿನ್ನ ಹತ್ರ ಮಾತಾಡೋದಕ್ಕಲ್ಲ. ಇನ್ನೊಮ್ಮೆ ನನ್ನ ಅತ್ತೆ ಮಾವನ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆ ಇರಲಿ ಅಂತ ಹೇಳಿ ಭಾಗ್ಯ ರೆಬಲ್ ಆಗಿ ಅಲ್ಲಿಂದ ಹೊರಟ್ರೆ ಈ ಕಡೆ ತನ್ವಿಗೆ ನಿಜವಾಗ್ಲೂ ಕೂಡ ಕಾಲೇಜಲ್ಲಿ ಅವಮಾನ ಆಗ್ತದೆ. Because ಇಲ್ಲಿ ಆಕೆ ಫ್ರೆಂಡ್ ಬರ್ಡೇ ಪಾರ್ಟಿ ಕರೆದ ತಕ್ಷಣ ಈ ಕಡೆ ಬಂದೇ ಬರ್ತೀವಿ ಅಂತಾರೆ. ಒಂದು ಸ್ವೀಟ್ ಬದಲು ಮೈಸೂರು ಪಾಕ್ ಇಷ್ಟ ಅಂತ ಎರಡು ಸ್ವೀಟ್ ತೊಗೋತಾರೆ. ಇದರಿಂದಾಗಿ ಫ್ರೆಂಡ್ಸ್ ಇವಳು ಎಲ್ಲ ಪಾರ್ಟಿಗೂ ಹೋಗ್ತಾಳೆ, ಎಲ್ಲಿಗೆ ಹೋಗಲ್ಲ ಅಂತಾಳೆ. ಒಂದು ಕೇಳಿದ್ರೆ ಇನ್ನೊಂದು ತೊಗೊಳ್ಳ ಅಂತಾಳೆ. ಇವಳು ಮಾತ್ರ ಯಾರಿಗೂ ಕೂಡ ಪಾರ್ಟಿ ಕೊಡುವುದಿಲ್ಲ. ಮೊದಲು ಹಾಗೇನೆ, ಈಗಂತೂ ಅಮ್ಮ ಅಪ್ಪ ದೂರ ಆಗಿದ್ದಾರೆ, ಅಪ್ಪ ಅಂತೂ ಜೊತೆಲಿಲ್ಲ, ಅಮ್ಮ ಅಂತೂ ಕೆಲಸದಲ್ಲಿಲ್ಲ, ಇನ್ನೇನು ಕೊಡ್ತಾಳೆ? ಇವಳು ಬಟ್ಟೆ ಕೂಡ ಬಂತಾಳೆ, ಇವಳು ಯಾವ ಪಾರ್ಟಿ ಕೊಡ್ತಾಳೆ ಅಂತ ಹೇಳಿ ರೇಗಿಸಿ ಆಡ್ಕೋತಾ ಇದ್ರೆ ಈ ಕಡೆ ತನ್ವಿ ಅಂತೂ ಸ್ವೀಟ್ನ ಕೂಡ ಡಸ್ಟ್ಬಿನ್ಗೆ ಹಾಕಿ ಹೊರಟ್ಬಿಡ್ತಾಳೆ. ಈ ಕಡೆ ತಾಂಡವ್ ಹತ್ರ ಶ್ರೇಷ್ಠ ಬಂದಿದ್ದೆ, ನಾಳೆ ರಜೆ ಹಾಕು ತಾಂಡು ಬಂದಾಗ ಯಾಕೆ ಏನು ಅಂದಾಗ ನಿಮ್ಮ ಅಪ್ಪ ಅಮ್ಮಂಗೆ ಮಕ್ಕಳಿಗೆ ಕ್ಲೋಸ್ ಆಗಬೇಕು ಅನ್ಕೊಂಡಿದ್ದೆ ಅಲ್ವಾ, ಆದ್ರೆ ಫಸ್ಟ್ ಸ್ಟೆಪ್ ನೋಡ್ತಾ ಇರು ನಾಳೆ ಏನಾಗುತ್ತೆ ಅಂತ ನಿನಗೂ ಕೂಡ ಸರ್ಪ್ರೈಸ್ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಶ್ರೇಷ್ಠ ಏನು ಮಾಡೋಕ್ಕೆ ಹೊರಟಿರ್ಬೋದು? ನಿಜವಾಗ್ಲೂ ಕೂಡ ಇಲ್ಲಿ ತನ್ವಿನ ಓಲೈಸಿ ಆ ತನ್ವಿನ ತಮ್ಮ ಕಡೆ ಮಾಡ್ಕೊಳ್ಳೋದಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ತಿರ್ಬೋದಾ? ಈ ಕಡೆ ತನ್ವಿ ಕೂಡ ಬರ್ಡೇ ಇದೆ, ಮನೇಲಿ ದುಡ್ಡಿಲ್ಲ, ಅಪ್ಪನ ಹತ್ರ ಶ್ರೇಷ್ಠ ಹತ್ರ ದುಡ್ಡು ಕೇಳಿ ಅವರು ಅವಳ ಬರ್ಡೇನ ಸೆಲೆಬ್ರೇಟ್ ಮಾಡಿ ಎಲ್ಲರ ಮುಂದೆ ಅವಳು ತನ್ನ ಇಮೇಜನ್ನ ಉಳಿಸ್ಕೊಳ್ಳೋಕೆ ಅಪ್ಪ ಮತ್ತು ಶ್ರೇಷ್ಠ ಬಳಿಗೆ ಹೊರಟೆ ಬಿಡ್ತಾಳೆ. ನಿಜವಾಗ್ಲೂ ಇದೇನಾದರೂ ಕೂಡ ಭಾಗ್ಯಗೆ ಗೊತ್ತಾದರೆ ನಿಜವಾಗ್ಲೂ ಆಕೆಗೆ ಶಾಕ್ ಆಗುತ್ತೆ. ಇದನ್ನು ಪ್ರಶ್ನೆ ಮಾಡಿದ್ರು ಕೂಡ ತನ್ವಿ ಅಪ್ಪ ಮತ್ತು ಶ್ರೇಷ್ಠ ಪರವಾಗಿ ಮಾತನಾಡ್ಬಿಡ್ತಾಳೆ. ಏನಾಗ್ಬೋದು, ಏನಿರ್ಬೋದು ಶ್ರೇಷ್ಠ ಮಾಸ್ಟರ್ ಪ್ಲ್ಯಾನ್ ಏನಾಗಿದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ.